ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಮಂಜುನಾಥ ಬಿ ಆರ್, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಉಪ್ಪಿನಂಗಡಿ. ಈ ದಿನ ಮಂಗಳೂರು ವಿಶ್ವವಿದ್ಯಾಲಯದ ತೃತೀಯ ಚತುರ್ಮಾಸ B A B S W Kannada ವಿಷಯದ ಕರ್ಫ್ಯೂ ಕವನದ ಕವಯಿತ್ರಿಯ ಪರಿಚಯ ಮತ್ತು ಕವನದ ಆಶಯವನ್ನು ತಿಳಿಯೋಣ. ಕರ್ಫ್ಯೂ ಪದ್ಯದ ಕವಯಿತ್ರಿ ವಿಜಯಾ ದಬ್ಬೆಯವರು. ಇವರು ಭಾರತೀಯ ಬರಹಗಾರ್ತಿ, ಸ್ತ್ರೀವಾದಿ ಲೇಖಕಿ ಮತ್ತು ಕನ್ನಡ ಭಾಷೆಯ ವಿಮರ್ಶಕಿಯೂ ಕೂಡ ಹೌದು. ಆಧುನಿಕ ಕನ್ನಡ ಭಾಷೆಯ ಮೊದಲ ಸ್ತ್ರೀವಾದಿ ಬರಹಗಾರ್ತಿ ಎಂದು ಮನ್ನಣೆಯನ್ನು ಪಡ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಸ್ತ್ರೀವಾದಿ ಚಳುವಳಿಯ ಪ್ರಮುಖ ವ್ಯಕ್ತಿಗಳಲ್ಲಿ ಇವರೂ ಕೂಡ ಒಬ್ಬರು. ವಿಜಯಾ ದಬ್ಬೆಯವರು ಸಾವಿರದ ಒಂಬೈನೂರ ಐವತ್ತೊಂದರ ಜೂನ್ ಒಂದರಂದು ಬೇಲೂರು ತಾಲೂಕಿನ ದಬ್ಬೆ ಗ್ರಾಮದಲ್ಲಿ ಜನಿಸ್ತಾರೆ. ತಂದೆ ಕೃಷ್ಣಮೂರ್ತಿ, ತಾಯಿ ಸೀತಾಲಕ್ಷ್ಮಿ. ಇವರ ಒಂದು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಕಳಸಾಪುರ ಮತ್ತು ಜಾವಗಲ್ನಲ್ಲಿ ನಡೆಯುತ್ತೆ. ಉನ್ನತ ಶಿಕ್ಷಣವನ್ನು ಪಡೆಯೋದಕ್ಕೆ ಹಾಸನ ಮತ್ತು ಮೈಸೂರಿಗೆ ತೆರಳುತ್ತಾರೆ. ಜೊತೆಗೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿ ಕನ್ನಡ ಅಧ್ಯಾಪಕ ಸದಸ್ಯರಾಗಿ ಸದಸ್ಯರಾಗಿ ಕೆಲಸವನ್ನ ಮಾಡ್ತಾರೆ. ನಾನು ಮೊದಲೇ ಹೇಳಿದಾಗೆ ಇವರೊಬ್ಬರು ಸ್ತ್ರೀವಾದಿ ಚಳುವಳಿ ಲೇಖಕಿಯವರು. ಹಾಗಾಗಿ ವಿಜಯಾ ದಬ್ಬೆಯವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸ್ಥಾಪನೆಯಾದ ಸಮತಾ ವೇದಿಕೆ ಸಂಸ್ಥಾಪಕರಲ್ಲಿ ಒಬ್ಬರಾಗಿದ್ದಾರೆ. ಈ ವೇದಿಕೆಯ ಮುಖ್ಯ ಉದ್ದೇಶ ಏನು ಅನ್ನೋದಾದ್ರೆ ಲಿಂಗ ಸಮಾನತೆ, ಮಹಿಳೆಯರ ಮೇಲಿನ ಕೌಟುಂಬಿಕ ದೌರ್ಜನ್ಯ, ವರದಕ್ಷಿಣೆ, ಬಾಲ್ಯ ವಿವಾಹ, ಇತರ ಜಾತಿ ಆಧಾರಿತ ತಾರತಮ್ಯ ಮತ್ತು ಶೋಷಿತ ವರ್ಗಗಳಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಸಾಮಾಜಿಕ ಅನ್ಯಾಯದ ಬಗ್ಗೆ ಜಾಗೃತಿ ಮೂಡಿಸಲು ಕೆಲಸ ಮಾಡುತ್ತಿರುವ ಮಹಿಳಾ ಬರಹಗಾರರು ಮತ್ತು ಕಾರ್ಯಕರ್ತರ ಗುಂಪು. ಕರ್ನಾಟಕದಾದ್ಯಂತ ವಿಜಯ ದಬ್ಬೆಯವರು ತಮ್ಮ ಕವಿತೆಗಳು, ಲೇಖನಗಳು, ಕಾರ್ಯಾಗಾರಗಳು, ಸಾಹಿತ್ಯ ಸಭೆಗಳು ಮತ್ತು ಸಾಮಾಜಿಕ ಕೃತಿಗಳ ಮೂಲಕ ಈ ಚಟುವಟಿಕೆಗಳನ್ನು ಮುನ್ನಡೆಸ್ತಾ ಇದ್ದಾರೆ. ಇವರ ಒಂದು ಕೃತಿಗಳ ಬಗ್ಗೆ ನಾವು ನೋಡೋದಾದ್ರೆ, ಕಾವ್ಯ ಇರುತ್ತವೆ, ನೀರು ಲೋಹದ ಚಿಂತೆ, ಇತಿಗೀತಿಕೆ, ತಿರುಗಿ ನಿಂತ ಪ್ರಶ್ನೆ, ನಾಗಚಂದ್ರ ಒಂದು ಅಧ್ಯಯನ ಅನ್ನುವಂಥ ಸಂಶೋಧನೆ, ನಯಸೇನ, ಹಿತೈಷಿಯ ಹೆಜ್ಜೆಗಳು, ಸಾರ ಸರಸ್ವತಿ, ಹಿತೋಫಿಯ ಹೆಜ್ಜೆಗಳು, ಊರಿಯ ಚಿಗುರ ಉತ್ಕಲ ಎನ್ನುವ ಪ್ರವಾಸ ಕಥನ, ಮಹಿಳಾ ಸಾಹಿತ್ಯ ಸಮಾಜ ಟೀಕೆ, ನಾರಿ ದಾರಿ ದಿಗಂತ, ಮಹಿಳಾ ಮತ್ತು ಸಮಾನತೆ, ಸಂಪ್ರತಿ, ಹೀಗೆ ಸಾಕಷ್ಟು ಕಾವ್ಯಕೃಷಿಯನ್ನ ಮಾಡ್ತಾರೆ. ಇವರಿಗೆ ಸಾಕಷ್ಟು ಪ್ರಶಸ್ತಿ ಪುರಸ್ಕಾರಗಳು ಕೂಡ ಲಭಿಸಿರುವುದನ್ನು ನೋಡಬಹುದು. ಎರಡು ಸಾವಿರದ ಎಂಟರಲ್ಲಿ ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ, ಅದೇ ವರ್ಷ ಕರ್ನಾಟಕ ಸರ್ಕಾರದಿಂದ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ, ಜೊತೆಗೆ ಕರ್ನಾಟಕ ಲೇಖಕಿಯರ ಸಂಘದಿಂದ ಅನುಪಮಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಜೊತೆಗೆ ವರ್ಧಮಾನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇನ್ನು ಕರ್ಫ್ಯೂ ಪದ್ಯದ ಆಶಯವನ್ನ ನಾವು ನೋಡೋದಾದರೆ, ಸ್ತ್ರೀವಾದ ಪ್ರವರ್ತಕ ಲೇಖಕಿ ವಿಜಯಾ ದಬ್ಬೆಯವರು ಈ ಕವನದಲ್ಲಿ ತಾಯಿ ಭಾರತೀಯ ಅಂದರೆ ಭಾರತದ ಎಲ್ಲ ಪ್ರಜೆಗಳ ನೆಮ್ಮದಿಯ ಬದುಕಿನ ಕಾಳಜಿಯನ್ನ ಪ್ರಸ್ತುತ ಕವನದಲ್ಲಿ ತೋರಿದ್ದಾರೆ. ಜಾತಿ, ಧರ್ಮ, ದೇವರ ಹೆಸರಿನಲ್ಲಿ ದೀಪ ಧೂಪಗಳಿಂದ ಉಸಿರುಗಟ್ಟಿಸಿ ಸಾಯಿಸದಂತೆ ಕೋರ್ಕೊಂಡಿದ್ದಾರೆ. ದೇವರು ಧರ್ಮದ ಆಚರಣೆಗಳು ಮನೆಯೊಳಗೆ ಮಾತ್ರ ಸೀಮಿತವಾಗಿರಲಿ ಎಂಬ ನೆಲೆಯಲ್ಲಿ ಓ ಅಲ್ಲಾಹು, ಓ ರಾಮ, ಹೋಗಬೇಡಿರೋ ಬಾಗಿಲಿನಿಂದಾಚೆಗೆ ಎಂದು ಮಂಡಿಯೂರಿ ಬೇಡಿಕೊಂಡಿದ್ದಾರೆ. ಪ್ರಾರ್ಥನೆಯ ತೀವ್ರತೆಯ ಸ್ವರೂಪ ಹೇಗೆ ವಿಸ್ತರಿಸಿದೆ ಎಂದರೆ, ಇಲ್ಲಿ ಕರ್ಫ್ಯೂ ಹೇರಿರುವುದು ಜನರ ಮೇಲಲ್ಲ, ಬದಲಾಗಿ ದೇವರು ಧರ್ಮಗ್ರಂಥಗಳಿಗೆ. ಜಾತ್ಯತೀತ ಸಮಾಜದ ಸ್ವಾಸ್ಥ್ಯದ ದೃಷ್ಟಿಯಿಂದ ದೇವರುಗಳೇ ಮಂದಿರ, ಮಸೀದಿ, ಚರ್ಚುಗಳಿಂದಾಚೆಗೆ ಹೋಗದಂತೆ ಕವಯಿತ್ರಿ ಕರ್ಫ್ಯೂ ಬೇಲಿ ಹಾಕಿದ್ದಾರೆ. ಸಣ್ಣ ಸಣ್ಣ ವಿಷಯಗಳಿಗೂ ಉರಿದೇಳುವ ಪ್ರಸಕ್ತ ಸಮಾಜದಲ್ಲಿ ದೇವರು ಧರ್ಮಗ್ರಂಥಗಳು ಚಿಲ್ಲೆನ್ನುವ ರಕ್ತಕ್ಕೆ ಆಹ್ವಾನವಾಗದೆ ಅವರವರ ಮಂದಿರ ಮನೆಯೊಳಗಿನ ಆಚರಣೆಯಾಗುಳಿಯಲಿ, ಬೀದಿಗೆ ತರುವುದು ಬೇಡ ಎನ್ನುವುದು ಪ್ರಸ್ತುತ ಕವಿತೆಯ ಆಶಯವಾಗಿದೆ. ಮುಂದಿನ ಒಂದು ತರಗತಿನಲ್ಲಿ ಈ ಕವನದ ಒಂದು ವಿಶ್ಲೇಷಣೆಯನ್ನ ನೋಡೋಣ. ಧನ್ಯವಾದಗಳು.